ಶ್ರೀ ಕೃಷ್ಣಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ. ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Shree Agamya channelಗೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ನಾಳೆಯಿಂದಲೇ ಗುರುರಾಯರ ಆರಾಧನೆಯ ಮಹೋತ್ಸವ ಪ್ರಾರಂಭವಾಗ್ತಾ ಇದೆ ಅಲ್ವಾ? ಪೂರ್ವಾರಾಧನೆ, ಮಧ್ಯಾರಾಧನೆ, ಉತ್ತರಾರಾಧನೆ. ಮಧ್ಯಾರಾಧನೆ ಎಂದೇ ಗುರುರಾಯರು ಸಶರೀರವಾಗಿ ಬೃಂದಾವನ ಪ್ರವೇಶ ಮಾಡಿದ ದಿನವಾಗಿದೆ. ಈ 3 ದಿನಗಳಂದು ಗುರುರಾಯರ ಆರಾಧನೆಯನ್ನ ನಾವು ನಿಷ್ಠೆಯಿಂದ ಮಾಡಿದ್ದೇ ಆದಲ್ಲಿ ಖಂಡಿತವಾಗಲೂ ಗುರುರಾಯರು ನಮ್ಮನ್ನು ಅನುಗ್ರಹಿಸಿ ನಮ್ಮ ಕಷ್ಟಗಳನ್ನು ಪರಿಹರಿಸ್ತಾರೆ. ಹಾಗೆ ನಮ್ಮ ಒಂದು ಕೋರಿಕೆಯನ್ನು ಈಡೇರಿಸ್ತಾರೆ. ಯಾಕೆ ಅಂದರೆ ಈ 3 ದಿನಗಳ ಕಾಲ ಗುರುರಾಯರು ಬೃಂದಾವನದಿಂದ ಕಣ್ಣನ್ನು ತೆರೆದು ನಮ್ಮನ್ನೆಲ್ಲ ನೋಡ್ತಾ ಇರ್ತಾರೆ. ನಮ್ಮ ಕಷ್ಟಗಳನ್ನು ಆಲಿಸಿ ಕೇಳಿಸ್ಕೊಂಡು ಅದಕ್ಕೆ ಒಂದು ಪರಿಹಾರವನ್ನು ಕೊಡ್ತಾರೆ. ಹಾಗೆ ಸ್ನೇಹಿತರೆ, ಈ 3 ದಿನಗಳ ಕಾಲ ನಾವು ಗುರುರಾಯರ ಮಠಕ್ಕೆ ಹೋಗಿ ಸೇವೆ ಮಾಡ್ಬೋದು. ಅದೇ ರೀತಿ ನಮ್ಮ ಮನೆಯಲ್ಲೂ ಸಹ ಗುರುರಾಯರ ಫೋಟೋವಿದ್ರೆ ಗುರುರಾಯರನ್ನ ಪೂಜಿಸಿ ಆರಾಧಿಸ್ಬೋದು. ಅದಕ್ಕೆ ಯಾವೆಲ್ಲ ರೀತಿಯಲ್ಲಿ ಸಿದ್ಧತೆಗಳನ್ನು ಮಾಡ್ಕೋಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೆಯದಾಗಿ, ನೀವು ನಿಮ್ಮ ಮನೆಗಳಲ್ಲಿಯೇ ಗುರುರಾಯರ ಆರಾಧನೆಯನ್ನ ಮಾಡ್ತಾ ಇದ್ದೀರಾ ಅಂದರೆ ರಾಯರ ಫೋಟೋ ಒಂದು ಇರಬೇಕು. ತದನಂತರ ನೀವು ರಾಯರ ಮುಂದೆ ಬೆಳಗ್ಲಿಕ್ಕೆ ಅಂತ ಎಷ್ಟಾದರೂ ದೀಪಗಳನ್ನು ಜೋಡಿಸ್ಕೋಬೋದು. ಇವಾಗ ನೋಡಿ, ನಾನು ಸಹ ರಾಯರ ಆರಾಧನೆಗೋಸ್ಕರನೇ ನಾಳೆಗೆ ಇಷ್ಟೆಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೀನಿ. ದೀಪಗಳನ್ನು ಬೆಳಗಿಸೋದಕ್ಕೋಸ್ಕರ ದೀಪಗಳ ಸಿದ್ಧತೆ ಮಾಡ್ಕೊಂಡಿದ್ದೀನಿ. ಹಾಗೆ ಶುದ್ಧವಾದ ನೀರನ್ನು ತುಂಬಿ ಇಟ್ಕೊಳ್ಳಿಕ್ಕಂತ ಒಂದು ತಂಬಿಗೆಯನ್ನು ಸಿದ್ಧ ಮಾಡ್ಕೊಂಡಿದ್ದೀನಿ. ಅದೇ ರೀತಿ ತುಪ್ಪದ ದೀಪಗಳನ್ನು ಬೆಳಗಿಸ್ಲಿಕ್ಕೆ ತುಪ್ಪವನ್ನು ಕಾಯಿಸಿಟ್ಕೊಂಡಿದ್ದೀನಿ. ಹಾಗೆ ಮಂತ್ರಾಲಯ ಕ್ಷೇತ್ರಕ್ಕೆ ಹೋದಾಗ ಮೃತ್ತಿಕೆಯ ಪ್ರಸಾದವನ್ನು ತಂದಿದ್ದೆ, ಅದನ್ನು ಸಹ ಪೂಜೆಗೆ ಇಡ್ಲಿಕ್ಕೆ ಸಿದ್ಧ ಮಾಡ್ಕೊಂಡಿದ್ದೀನಿ. ಮಂತ್ರಾಕ್ಷತೆ, ತದನಂತರ ರಾಯರ ಅಷ್ಟೋತ್ತರವನ್ನು ಹೇಳ್ತಾ ತುಳಸಿ ಅರ್ಚನೆಯನ್ನು ಮಾಡ್ಕೊಳೋದಾಗಿ ತುಳಸಿಯನ್ನ ಬೆಳಗ್ಗೆನೆ ಕಿತ್ತಿಟ್ಕೊಂಡಿದ್ದೀನಿ. ಹಾಗೆ ಸ್ನೇಹಿತರೆ, ಗುರುರಾಯರು ಯತಿಗಳಲ್ವಾ, ಅವರಿಗೆ ಕುಂಕುಮವನ್ನು ಹಚ್ಚಬಾರ್ದು, ಅದಕ್ಕೋಸ್ಕರ ಗಂಧವನ್ನು ಹಚ್ಚಬೇಕು ಅಂತ ಗಂಧವನ್ನು ತೇಯ್ಲಿಕ್ಕೆ ಅಂತ ಈ ರೀತಿಯಾಗಿ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೀನಿ. ಗಂಧವನ್ನು ತೇಯ್ದ ಮೇಲೆ ಅದಕ್ಕೆ ಸ್ವಲ್ಪ ಅರಿಶಿಣವನ್ನು ಬೆರೆಸಿ ಗಂಧದ ತಿಲಕವನ್ನು ಗುರುರಾಯರಿಗೆ ಹಚ್ಚಬೇಕು. ಹಾಗೆ ಸ್ನೇಹಿತರೆ, ಧೂಪಾರತಿ, ದೀಪಾರತಿ, ತುಪ್ಪದ ಆರತಿಗಳನ್ನು ಬೆಳಗ್ಲಿಕ್ಕೆ ಈ ರೀತಿಯಾದ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೀನಿ. ಹಾಗೆ ಸ್ನೇಹಿತರೆ, ನಿಮ್ಮ ಮನೆಯಲ್ಲೇನಾದರೂ ಗುರುರಾಯರ ವಿಗ್ರಹವಿದ್ರೆ ಪಂಚಾಮೃತ ಅಭಿಷೇಕ ಮಾಡ್ಬೋದು. ಆದರೆ ಮೊಸರನ್ನ ಮಾತ್ರ ಬಳಸಬೇಡಿ. ಇವಾಗ ದಧಿ ವ್ರತ ನಡೀತಾ ಇದೆ, ಮೊಸರು ಬಳಕೆಗೆ ಬರೋದಿಲ್ಲ. ಅದಕ್ಕೋಸ್ಕರ ಮೊಸರನ್ನ ಹೊರತುಪಡಿಸಿ ಇನ್ನುಳಿದದ್ದನ್ನೆಲ್ಲ ಪಂಚಾಮೃತಕ್ಕೆ ಅಭಿಷೇಕಕ್ಕೆ ಬಳಸಬಹುದು. ಹಾಗೆ ಸ್ನೇಹಿತರೆ, ಗುರುರಾಯರಿಗೆ ಇನ್ನು ಯಾವೆಲ್ಲ ರೀತಿಯ ನೈವೇದ್ಯಗಳನ್ನು ಇಡಬಹುದು ಅಂದರೆ ಹಾಲಿನ ಪಾಯಸದ ನೈವೇದ್ಯವಿಡ್ಬೋದು. ಅದೇ ರೀತಿ ಸಜ್ಜಿಗೆಯ ನೈವೇದ್ಯ, ಗೋಡಂಬಿ, ದ್ರಾಕ್ಷಿ, ಒಣ ಖರ್ಜೂರ, ಕಲ್ಲು ಸಕ್ಕರೆ, ಹಾಗೆ ಹಣ್ಣುಗಳ ನೈವೇದ್ಯವನ್ನು ಸಹ ಇಡ್ಬೋದು. ಅದೇ ರೀತಿ ಸ್ನೇಹಿತರೆ, ಈ 3 ದಿನಗಳ ಕಾಲ ಗುರುರಾಯರ ಆರಾಧನೆಯನ್ನು ನೀವು ನಿಷ್ಠೆಯಿಂದ ಮಾಡ್ತೀರಲ್ವಾ, ಈ 3 ದಿನಗಳ ಕಾಲ ನೀವು ಒಂದು ಹೊತ್ತಿನ ಊಟವನ್ನು ಮಾತ್ರ ಮಾಡಬೇಕು, ಅದು ಮಧ್ಯಾಹ್ನದ ವೇಳೆ. ಇನ್ನು ರಾತ್ರಿಯ ವೇಳೆ ಹಾಲು ಹಣ್ಣನ್ನು ತೆಗೆದುಕೊಳ್ಬೋದು. ಅದೇ ರೀತಿ ಸ್ನೇಹಿತರೆ, ರಾತ್ರಿ ನೀವು ಮಲಗಲಿಕ್ಕೆ ಅಂತ ಹಾಸಿಗೆಗಳನ್ನು ಬಳಸಬಾರ್ದು. ಯಾಕೆ ಅಂದರೆ ಈ 3 ದಿನಗಳ ಕಾಲ ನೀವು ಗುರುರಾಯರು ಅಂದರೆ ಯತಿಗಳ ಸೇವೆ ಮಾಡ್ತಾ ಇದ್ದೀರಲ್ವಾ, ನಿಷ್ಠೆಯಿಂದ ಮಾಡಬೇಕು. ಆವಾಗಲೇ ತಾನೇ ನಿಮಗೆ ಒಳ್ಳೆಯ ಫಲ ಸಿಗೋದು. ಅದಕ್ಕಾಗಿ ನೀವು ಮಲಗಲಿಕ್ಕೆ ಅಂತ ಒಂದು ಚಾಪೆ ಹಾಗೂ ಹೊದಿಲಿಕ್ಕೆ ಅಂತ ಒಂದು ಕಾಟನ್ ಪಂಜೆ ಅಂತದನ್ನು ಉಪಯೋಗಿಸ್ಕೋಬೋದು. ತದನಂತರ ಸ್ನೇಹಿತರೆ, ಈ 3 ದಿನಗಳ ಆರಾಧನೆಯಲ್ಲಿ ನೀವು ತಪ್ಪದೆ ಗುರುರಾಯರ ಈ ಶ್ಲೋಕಗಳನ್ನು ಪಾರಾಯಣ ಮಾಡಿ. ರಾಯರ ಪ್ರೀತಿಯ ಶಿಷ್ಯರಾದ ಅಪ್ಪಣ್ಣಾಚಾರ್ಯರು ಗುರುರಾಯರು ಬೃಂದಾವನಸ್ಥರಾದ ದಿನದಂದೇ ರಚಿಸಿರುವ ಶ್ರೀ ಪೂರ್ಣಬೋಧ ಸ್ತೋತ್ರವನ್ನು ಹೇಳಿಕೊಳ್ಳಿ. ಹಾಗೆ ಸ್ನೇಹಿತರೆ, ಗುರುರಾಯರ ಗಾಯತ್ರಿ ಮಂತ್ರವನ್ನು ಸಹ ಹೇಳಿಕೊಳ್ಳಿ. ಇದರ ಜೊತೆ ತಪ್ಪದೆ ಸ್ನೇಹಿತರೆ, ಈ 3 ದಿನಗಳ ಗುರುರಾಯರ ಆರಾಧನೆಯಲ್ಲಿ ತುಳಸಿಯಿಂದಾಗಿರ್ಬೋದು ಅಥವಾ ಬಿಡಿಯಾದ ಹೂಗಳಿಂದಾಗಿರ್ಬೋದು ರಾಯರ ಅಷ್ಟೋತ್ತರವನ್ನು ಹೇಳ್ಕೊಂತ ಈ ಹೂಗಳನ್ನು ಅಥವಾ ತುಳಸಿಯನ್ನು ಗುರುರಾಯರ ಪಾದಗಳಿಗೆ ಅರ್ಪಿಸಿ. ಹಾಗೆ ಸ್ನೇಹಿತರೆ, ನೀವು ನಿಮ್ಮ ಮನೆಗಳಲ್ಲಿಯೇ ಗುರುರಾಯರ ಆರಾಧನೆಯನ್ನು ಮಾಡಿರ್ತೀರಲ್ವಾ, ಹಾಗೆ ಗುರುರಾಯರ ಮಠಕ್ಕೂ ಸಹ ಹೋಗಿರ್ತೀರಲ್ವಾ, ಅಲ್ಲಿ ನೀವು ಗುರುರಾಯರಿಗೆ 3, 5, 7, 11, 24, 33, 54, 108 ಪ್ರದಕ್ಷಿಣೆಗಳ ಸೇವೆಯನ್ನು ಸಹ ಮಾಡ್ಬೋದು. ಅದೇ ರೀತಿ ಸ್ನೇಹಿತರೆ, ಗುರುರಾಯರ ಆರಾಧನೆಯಲ್ಲಿ ನೀವು ನಿಮ್ಮ ಮನೆಯಿಂದಲೇ ಗುರುರಾಯರ ಮಠಕ್ಕೆ ಪ್ರಸಾದದ ರೂಪದಲ್ಲಿ ಒಂದನ್ನು ಮಾಡ್ಕೊಂಡು ಹೋಗಿ ಅಲ್ಲಿ ಬಂದಿರುವ ಭಕ್ತರಿಗೆ ಹಂಚಿದರೆ ಅದೂ ಸಹ ತುಂಬ ಒಳ್ಳೆಯ ಸೇವೆ. ಇದನ್ನು ಸಹ ಗುರುರಾಯರು ಮೆಚ್ಚಿ ನಿಮ್ಮನ್ನು ಅನುಗ್ರಹಿಸ್ತಾರೆ. ಹಾಗೆ ಸ್ನೇಹಿತರೆ, ಎಲ್ಲ ರೀತಿಯಲ್ಲೂ ಹೇಳೋದಾದರೆ ಗುರುರಾಯರ ಆರಾಧನೆಯಲ್ಲಿ ನೀವು ಎಷ್ಟು ನಿಷ್ಠೆಯಿಂದ ಸೇವೆ ಮಾಡ್ತೀರೋ ಅಷ್ಟು ಒಳ್ಳೆಯ ಫಲವನ್ನು ಪಡಿತೀರ. ರಾಯರು ಖಂಡಿತವಾಗ್ಲೂ ನಿಮ್ಮನ್ನು ನೋಡ್ತಾರೆ, ಅನುಗ್ರಹಿಸ್ತಾರೆ, ನಿಮ್ಮ ಕಷ್ಟಗಳು ಏನೇ ಇದ್ರೂ ಪರಿಹರಿಸ್ತಾರೆ. ಹಾಗೆ ನಿಮ್ಮ ಒಂದು ಕೋರಿಕೆ ಏನೇ ಇದ್ರೂ ಅದನ್ನೂ ಸಹ ನೆರವೇರಿಸ್ಕೊಡ್ತಾರೆ. ಗುರುರಾಯರು ನಂಬಿದವರನ್ನ ಎಂದಿಗೂ ಕೈ ಬಿಡೋದಿಲ್ಲ. ಅದೇ ರೀತಿ ನಾವು ಸಹ ಗುರುರಾಯರನ್ನ ನಂಬಿ ಸೇವೆ ಮಾಡಿರ್ತೀವಲ್ವಾ, ಅದು ಸಹ ಎಂದಿಗೂ ವಿಫಲವಾಗೋದಿಲ್ಲ. ಸ್ನೇಹಿತರೆ, ಈ 3 ದಿನಗಳ ರಾಯರ ಆರಾಧನೆಯಲ್ಲಿ ನೀವು ಪಾಲ್ಗೊಳ್ಳಿ. ಹಾಗೆ ನಿಮ್ಮ ಕಷ್ಟಗಳನ್ನು ಗುರುರಾಯರ ಮುಂದೆ ಇಡಿ. ಖಂಡಿತವಾಗ್ಲೂ ರಾಯರು ನಿಮ್ಮನ್ನು ಅನುಗ್ರಹಿಸ್ತಾರೆ, ಅದಕ್ಕೊಂದು ಪರಿಹಾರದ ದಾರಿ ತೋರಿಸ್ತಾರೆ. ನಿಮ್ಮ ಶಕ್ತಿ ಭಕ್ತಿ ಗುರುರಾಯರಲ್ಲಿ ಪರಿಪೂರ್ಣವಾದ ನಂಬಿಕೆಯನ್ನು ಇಟ್ಟು ಸೇವೆ ಮಾಡಿ, ಖಂಡಿತವಾಗ್ಲೂ ನಿಮಗೆ ಒಳ್ಳೆಯದಾಗುತ್ತೆ. ಈ ಮಾಹಿತಿ ಎಲ್ಲ ನಿಮಗೆ ಇಷ್ಟವಾಗಿದೆ ಅಂತ ನಾನು ಭಾವಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.